ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಉಳಿಯತ್ತಡ್ಕ ಕಾರ್ಯಕ್ಷೇತ್ರದ ಸ್ವಾಸ್ತ್ಯ ಸಂಕಲ್ಪ ಮಾಹಿತಿ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾಸರಗೋಡು ವಲಯದ ಉಳಿಯತ್ತಡ್ಕ ಕಾರ್ಯಕ್ಷೇತ್ರದ ಸ್ವಾಸ್ತ್ಯ ಸಂಕಲ್ಪ ಮಾಹಿತಿ ಕಾರ್ಯಕ್ರಮ ಶ್ರೀ ಗೋಪಾಲಕೃಷ್ಣ ಶಾಲೆ ಕೂಡ್ಲಿನಲ್ಲಿ ನಡೆಯಿತು. ಕೂಡ್ಲು ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಶ್ರೀಜಾ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕೂಡ್ಲು ಶಾಲೆಯ ಪಿಟಿಎ ಅಧ್ಯಕ್ಷರಾದ ಶ್ರೀ ಶ್ರೀಧರ ಅಧ್ಯಕ್ಷ ಸ್ಥಾನ ವಹಿಸಿದರು. ಎಕ್ಸಸೈಸ್ ಆಫೀಸರ್ ಶ್ರೀ ಕಣ್ಣನ್ ಕುഞ്ഞಿ ಅವರು ದುಶ್ಚಟಗಳ ಬಗ್ಗೆ ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಉತ್ತಮವಾದ ಮಾಹಿತಿ ನೀಡಿದರು.
നമ്മുടെ മനസ്സിന് നമ്മുടെ ശരീരത്തിന് തോന്നുന്ന ഒരു പ്ലസന്റ് ഓഫ് മൈൻഡ്, അതാണ് ലഹരി എന്ന് പറയുന്നത്. പക്ഷെ ലഹരി വസ്തുക്കൾ അതല്ല, ലഹരിയും ലഹരി വസ്തുക്കളും തമ്മിൽ വ്യത്യാസമാണ്. ഞാൻ ലഹരി വസ്തുക്കളെ കുറിച്ചാണ് പറയുന്നത്. ലഹരി എന്ന് പറഞ്ഞാൽ നമുക്ക് അനുഭവപ്പെടുന്ന അല്ലെങ്കിൽ അനുഭവവേദ്യമാകുന്ന കാര്യമാണ്. അതിൽ നമുക്ക് എന്താണ്, ഹാപ്പിനെസ് ആണ് കിട്ടുന്നത്. ലഹരി നമ്മളിപ്പോ പഠിക്കുമ്പോഴോ അല്ലെങ്കിൽ വായിക്കുമ്പോഴോ അല്ലെങ്കിൽ നമ്മളെന്തെങ്കിലും പ്രവൃത്തി ചെയ്യുമ്പോഴോ നമുക്ക് കിട്ടുന്ന ആ ഒരു ഹാപ്പിനെസ് ആണ് ലഹരി എന്ന് പറയുന്നത്. പക്ഷെ ലഹരി വസ്തുക്കൾ ഉപയോഗിച്ച് കിട്ടുന്ന ലഹരി വ്യത്യാസമുണ്ട്. അത് നമ്മുടെ മൈൻഡിൽ അല്ലെങ്കിൽ നമ്മുടെ തലച്ചോറിലുണ്ടാകുന്ന ഒരു ഹോർമോണിന്റെ പ്രവർത്തനമാണ് നമുക്ക് ഹാപ്പിനെസ് തരുന്നത്, അല്ലെ?
ಈ ಸಂದರ್ಭದಲ್ಲಿ ಶಾಲಾ ಅಧ್ಯಾಪಕರಾದ ಶ್ರೀ ಹರ್ಷಕುಮಾರ್, ವಲಯದ ಮೇಲ್ವಿಚಾರಕರಾದ ಶ್ರೀ ಗೋಪಾಲಕೃಷ್ಣ, ಉಳಿಯತ್ತಡ್ಕ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಶ್ರೀಮತಿ ಜ್ಯೋತಿ ಮಾಯ್ಪಾಡಿ, ಸೀತಂಗೋಳಿ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಶ್ರೀಮತಿ ಸರಿತಾ ಸೀತಂಗೋಳಿ, ಕೂಡ್ಲು ಒಕ್ಕೂಟದ ಕೋಶಾಧಿಕಾರಿ ನಾರಾಯಣ ಪಾರೆಕಟ್ಟೆ ಹಾಗೂ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ವಲಯದ ಮೇಲ್ವಿಚಾರಕರಾದ ಶ್ರೀ ಗೋಪಾಲಕೃಷ್ಣ ಸ್ವಾಗತಿಸಿ ಉಳಿಯತ್ತಡ್ಕ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಶ್ರೀಮತಿ ಜ್ಯೋತಿ ಮಾಯಿಪಾಡಿ ವಂದಿಸಿದರು.